ನಮಸ್ಕಾರ. ನಮಸ್ಕಾರ, ಹೇಳಿ. ಹೌದು ಹೌದು. ಹೌದು. ಹ್ಞೂ. ಆಯ್ತು ಆಯಿತು. ಈ ಮಧುಮೇಹ ಅಥವಾ ಡಯಾಬಿಟಿಸ್ ಅನ್ನುವಂಥದ್ದು ಶರೀರೇಂದ್ರಿಯ ಸತ್ವಾತ್ಮ ಸಂಯೋಗೇ ಧಾರಿ ಜೀವಿತಂ ನಿತ್ಯಗಶ್ಚಾನುಬಂಧಶ್ಚ ಪರ್ಯಾಯ ಆಯುರುಚ್ಯತೆ ಅಂತೇಳಿ. ನಮ್ಮ ಶರೀರ ಇಂದ್ರಿಯ ಸಮೂಹವಾಗಿ ಇರುವಂಥ ಒಂದು ಸಂದರ್ಭದಲ್ಲಿ ನಮ್ಮ ಶರೀರವನ್ನು ನಾವು ಸರಿಯಾಗಿ ಕಾಪಾಡಿಕೊಳ್ಳುವಂಥ ವಿಚಾರದಲ್ಲಿ ಸರಿಯಾಗಿ ಇಲ್ಲದಿದ್ದಾಗ ಅದು ವ್ಯಾಧಿಯಾಗಿ ಪರಿಣಮಿಸ್ತದೆ ಅಂತೇಳಿ. ಅಂದ್ರೇನು, ಅಷ್ಟಮಹಾಗದಗಳು ಅಂತ ಹೇಳ್ತಾರೆ. ಅಷ್ಟಮಹಾಗದಗಳು ಅಂದರೆ ಎಂಟು ಮಹಾರೋಗಗಳು. ಇವುಗಳನ್ನು ವಾಸಿ ಮಾಡಲಿಕ್ಕೆ ಆಗುವುದಿಲ್ಲ. ಇಲ್ಲ, ಆ ಅಷ್ಟಮಹಾಗದಗಳಲ್ಲಿ ಒಂದು ಅಂದರೆ ಎಂಟು ರೋಗಗಳಲ್ಲಿ ಗುಣ ಮಾಡಲಿಕ್ಕಾಗೋದಿಲ್ಲ. ಒಂದು ಥರ ಪ್ರತ್ಯಾಖ್ಯೇಯ ಅಂತ ಒಂದು ಹೇಳ್ತಾರೆ. ಪ್ರತ್ಯಾಖ್ಯೇಯ ಅಂದರೆ ಬೀಳ್ತಾ ಇರುವಂಥ ಒಂದು ಮನೆಗೆ ನಾವು ಹೇಗೆ ಒಂದು ಕಂಬವನ್ನು ಕೊಟ್ಟರೆ ಅದು ಆ ಮನೆಯನ್ನು ಕಂಬ ಇರುವಷ್ಟು ಸಮಯ ಉಳಿಸಿಕೊಳ್ತದ, ಹಾಗೆಯೇ ಈ ಮಧುಮೇಹ ಅನ್ನುವಂಥ ತೊಂದರೆಯು ಅಂದರೆ ಸುಮಾರು ಇಪ್ಪತ್ತು ರೀತಿಯ ಮೇಹ ರೋಗಗಳನ್ನು ಆಯುರ್ವೇದದಲ್ಲಿ ಹೇಳಿದ್ದಾರೆ. ಅವುಗಳಲ್ಲಿ ಮಧುಮೇಹ ಅನ್ನುವಂಥದ್ದು ಭಾಳ ಗಂಭೀರವಾದುದು ಮತ್ತು ಅದು ಔಷಧಿ ತೆಕ್ಕೊಳ್ತಾ ಇದ್ದರೆ ಮಾತ್ರ ಕಂಟ್ರೋಲ್ ಬರುವಂಥದ್ದು ಎಂಬ ಸತ್ಯವನ್ನು, ಔಷಧಿ ಅಥವಾ ಆಹಾರ ಅದು ಹೇಗೆ ಆಗಿರಲಿ, ಪಾಲನೆ ಸರಿಯಾದ ರೀತಿಯ ದೇಹ ಪಾಲನೆ ಇದ್ದಾಗ ಮಾತ್ರ ಅದು ಕಂಟ್ರೋಲಲ್ಲಿ ಇರ್ತದೆ ಅಂತ ಹೇಳುವಂತಹ ಒಂದು ವಿಷಯವನ್ನು ಹಿಂದೆ ಆಚಾರ್ಯರು ಹೇಳಿದ್ದಾರೆ. ಹಾಗಾಗಿ ಅದನ್ನು ಕಂಟ್ರೋಲಲ್ಲಿ ಇಡಬೇಕಾದ್ರೆ ಯಾವುದರ ಕಾರಣ ನೋಡಿ, ಒಂದು ಹೈಪರ್ ಟೆನ್ಷನ್, ಇನ್ನೊಂದು ಕೊಲೆಸ್ಟ್ರಾಲ್, ಮತ್ತೊಂದು ಈ ಮಧುಮೇಹ, ಇದು ಮೂರು ಒಟ್ಟಿಗೆ ಇರುವ ಪ್ಯಾಕೇಜುಗಳು. ಪ್ರಾಯಶಃ ಇವುಗಳನ್ನು ನಾವು ನೇರವಾಗಿ ರೋಗ ಅಂತ ಕರೀಲಿಕ್ಕೆ ಆಗುವುದಿಲ್ಲ. ಬದಲಾಗಿ ಇವುಗಳು ಯಾವುದಾದರೂ ರೋಗದ ಜೊತೆಗೂ ಇರಬಹುದು, ಅಥವಾ ಇವುಗಳು ನಮ್ಮ ದಿನಚರಿಯ ವ್ಯತ್ಯಾಸದಿಂದ, ನಮ್ಮ ಮನಸ್ಸಿನ ವ್ಯತ್ಯಾಸದಿಂದ, ನಮ್ಮ ಏನು ಈ ಗಾಬರಿತನದಿಂದ, ಅಥವಾ ನಾವು ಮಾಡುವಂತಹ ಪ್ರಜ್ಞಾಪರಾಧಗಳು, ಪ್ರಧಾನವಾಗಿ ಹೇಳುವುದಾದರೆ ಆ ಪ್ರಜ್ಞೆ ಇದ್ದು ಮಾಡುವ ಅಪರಾಧಗಳಿಂದ ಶರೀರದಲ್ಲಿ ನಮ್ಮ ಏನು ಜೈವಿಕ ಯಂತ್ರವನ್ನು ಕೆಡಿಸಿ ಅಗ್ನ್ಯಾಶಯವನ್ನು ಹಾಳು ಮಾಡಿ ತನ್ಮೂಲಕವಾಗಿ ನಾವು ಸೇವಿಸುವಂತಹ ಆಹಾರಗಳಲ್ಲಿರುವ ಶರ್ಕರಾಂಶವನ್ನು, ಪಿಷ್ಟಾಂಶವನ್ನು, ಯಾಕಂದರೆ ಪಿಷ್ಟ ಅನ್ನುವುದು ಸಕ್ಕರೆಯಾಗಿ ಕನ್ವರ್ಟ್ ಆಗ್ತದೆ. ನಾವು ತೆಗೆದುಕೊಳ್ಳುವ ಹೆಚ್ಚಿನ ಆಹಾರಗಳಲ್ಲಿಯೂ ಪಿಷ್ಟ ಇದೆ, ಹಾಗಾಗಿಯೇ ಅವುಗಳು ಕರಗದಂತಹ ಪರಿಸ್ಥಿತಿ ಉಂಟಾಗ್ತದೆ.
<laughs> ಹಾಗಾಗಿ ಅಲ್ಲಲ್ಲ, ಇದು ವಿಷಯವನ್ನು ಹೇಳಿದ್ದು. ಹಾಗಾಗಿ ವ್ಯಾಯಾಮಾತ್ ಲಭತೆ ಸ್ವಾಸ್ಥ್ಯಂ ದೀರ್ಘಾಯುಷ್ಯ ಬಲು ಸುಖಂ ಆರೋಗ್ಯಂ ಪರಮಂ ಭಾಗ್ಯಂ ಸ್ವಾಸ್ಥ್ಯ ಸರ್ವತ್ರ ಸಾಧನಂ ಅಂತೇಳಿ. ನಾವು ಸ್ವಾಸ್ಥ್ಯವನ್ನು ಕಾಪಾಡಬೇಕಾದ್ರೆ ವ್ಯಾಯಾಮ ಮಾಡಬೇಕು. ಒಬ್ಬ ವ್ಯಕ್ತಿ ತನಗೆ ತನ್ನ H B A one C ಅನ್ನುವಂಥದ್ದು ಏಳರ ಮೇಲೆ ಇದ್ದಾಗ ಅವನು ಮುಂದಕ್ಕೆ ತೊಂದರೆಗೆ ಒಳಗಾಗುವ ಸಾಧ್ಯತೆ ಇರುವ ಕಾರಣ ಅವನು ಅದನ್ನು ಏಳರ ಕೆಳಗೆ ಆರರ ಒಂದು ಗಡಿಯಲ್ಲಿ ಇರುವ ಹಾಗೆ ಮಾಡಬೇಕಾದ್ರೆ ಸರಿಯಾದ ರೀತಿಯಲ್ಲಿ ವ್ಯಾಯಾಮ ಮಾಡಬೇಕು, ದಿನ ಬೆವರಿಸಬೇಕು. ಹಾಗೆಯೇ ಭೋಜನಾಗ್ರೇ ಸದಾ ಪಥ್ಯಂ ಲವಣಾದ್ರಕ ಭಕ್ಷಣಂ ಅಗ್ನಿ ಸಂದೀಪನಂ ರುಚ್ಯಂ ಜಿಹ್ವಾ ಕಂಠ ವಿಶೋಧನಂ. ನಮ್ಮ ಜೀರ್ಣಕ್ರಿಯೆಯು ಸರಿಯಾದ ರೀತಿಯಲ್ಲಿ ಆಗುವ ರೀತಿಯಲ್ಲಿ ಯಾವುದೇ ಆಹಾರ ಪದಾರ್ಥ ನಮ್ಮ ಶರೀರಕ್ಕೆ ಜಡ ಅಂತ ಉಂಟಾಗದಂತಹ ಒಂದು ಪ್ರಮೇಯವನ್ನು ನಾವು ಉಂಟು ಮಾಡಬೇಕು. ಹಾಗಾಗಿ ಆಗ ಯಾರೋ ಕೇಳಿದರು, ಸಕ್ಕರೆ ತಿನ್ಬಹುದಾ, ಹಣ್ಣು ತಿನ್ಬಹುದಾ ಇತ್ಯಾದಿಗಳನ್ನು. ಯಾ ತನ್ನ ಶರೀರವು ಅವುಗಳನ್ನು ಜೀರ್ಣಿಸುವಷ್ಟರ ಪ್ರಮಾಣದಲ್ಲಿ ತಾನು ಅದನ್ನು ತಿಳಿಯಬಹುದಾದರೆ ಅವ ಅವುಗಳನ್ನು ಸೇವಿಸಿ ಸೇವಿಸುವುದು ತಪ್ಪಾಗುವುದಿಲ್ಲ. ಆದರೆ ಅಲ್ಲಿ ಏನು ವಿಷಯ ಅಂದರೆ ನಮ್ಮ ಶರೀರದಲ್ಲಿ ಜೀರ್ಣಕ್ರಿಯೆ ಆಗಬೇಕು, ಮಲಶೋಧನೆ ಸರಿಯಾಗಿ ಆಗಿರಬೇಕು. ಹಾಗೆ ಆದಾಗ ಈ ವಾತ ಮತ್ತು ಕಫಗಳಿಂದ ಉಂಟಾಗುವ ಈ ಒಂದು ರೋಗ ಏನು ರೋಗ ಲಕ್ಷಣವನ್ನು ನಾವು ಕಡಿಮೆ ಮಾಡ್ಬೋದು ಅಂತ ಹೇಳಿ ಹೇಳುವಂಥ ಒಂದು ವಿಚಾರ ಸಹ ಆಯುರ್ವೇದದ ಈ ಮಧುಮೇಹದ ಬಗ್ಗೆ ನಾವು ವ್ಯಾಖ್ಯಾನಿಸಬಹುದು ಅಂತ ನನಗನಿಸ್ತದೆ. ಹಾಗೆ ಅವುಗಳನ್ನು ಕಾಪಾಡಿಕೊಳ್ಳುವುದು ಹೇಗೆ? ದಿನ ಎಕ್ಸರ್ಸೈಸ್ ಮಾಡುವಂಥದ್ದು, ಹಾಗೆಯೇ ಯೋಗಗಳನ್ನು ಮಾಡುವಂಥದ್ದು, ಹಾಗೆಯೇ ಆಹಾರದಲ್ಲಿ ನಾವು ಸಿಹಿ ವರ್ಜ್ಯ ಮಾಡುವಂಥದ್ದು. ಯಾಕಂದರೆ ಸಿಹಿ ಇದ್ದಾಗ ಸಿಹಿಯ ಸಿಹಿಯ ಆಸೆಯೇ ಜಾಸ್ತಿ. ತಿನ್ನು ಹಾಗಲಕಾಯಿ ಮನ್ನ ಮಾಡುತ್ತ ಸಿಹಿಯ ಚೆನ್ನಲ್ಲ ಪಿಷ್ಟಗಳ ಅಧಿಕ ಉಪಯೋಗ, ತನ್ನ ದೇಹದ ಜೀರ್ಣವನ್ನು ಅರಿಯುತ್ತ ತಿನ್ನು ಬನ್ನವನು ಎದುರಿಸಲು ಧೀರತಮ್ಮ ಅಂತೇಳಿ. ಹಾಗೆಯೇ ಸಿಹಿಮೂತ್ರ ರೋಗವಿರೆ ಕಹಿಯ ಬಯಸದು ಮನವು. ಕಹಿ ಬೇಡ ಅಂತ ಅನಿಸ್ತದೆ. ಸಿಹಿಮೂತ್ರ ಇರುವವನು ಆಗಾಗ ಬಿಸ್ಕೆಟ್ ತಿನ್ನುವುದು ನೋಡ್ತೇವೆ, ಆಗಾಗ ಚಾಕ್ಲೇಟ್ ತಿನ್ನುವುದು ನೋಡ್ತೇವೆ, ಆಗಾಗ ಹೋಳಿಗೆ ಇದ್ದರೂ ತಿಂತಾನೆ. ಮಹಿಯಲಿಹ ಸ್ವಾ ಸ್ವಾ ಸ್ವಾದಕ್ಕೆ ಚಾಪಲ್ಯ ಹೆಚ್ಚು. ಮೈಯಲ್ಲಿರುವಾಗ ಆ ಭೂಮಿಯಲ್ಲಿರುವವನಿಗೆ ಸಿಹಿಮೂತ್ರ ಇದ್ದವನಿಗೆ ಸಿಹಿ ಚಾಪಲ್ಯವೇ ಹೆಚ್ಚಾಗ್ತದೆ. ಬಹಳ ಜೋಪಾನದಲ್ಲಿ ಇಹ ಮನುಜ ಗೆಲ್ಲುವನು ಸಿಹಿಮೂತ್ರ ರೋಗವನ್ನು ಧೀರತಮ್ಮ ಅಂತೇಳಿ. ಆ ಜೋಪಾನದಲ್ಲಿರಬೇಕು ಅಂದರೆ ನಾವು ನಮ್ಮ <laughs> ಖಂಡಿತವಾಗಿ ಖಂಡಿತವಾಗಿ.